ಇವತ್ತು India ವರ್ಸಸ್ Pakistan ನಡುವೆ ಹೈ ವೋಲ್ಟೇಜ್ ಮ್ಯಾಚ್ ನಡೆಯಲಿದೆ. 26 ಹೆಣಗಳ ಮೇಲೆ ಇವರು cricket ಆಡ್ತಾ ಇದ್ದಾರೆ. ಇಡೀ ದೇಶಾದ್ಯಂತ ವಿರೋಧ ವ್ಯಕ್ತವಾಗ್ತಾ ಇದೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಮ್ಯಾಚ್ಗೆ. ಇವತ್ತು ಭಾರತ ಮತ್ತು pakistan ನಡುವೆ ಹೈ ವೋಲ್ಟೇಜ್ ಮ್ಯಾಚ್ ನಡೆಯಲಿದೆ. 26 ಹೆಣಗಳ ಮೇಲೆ ಇವರು cricket ಆಡ್ತಾ ಇದ್ದಾರೆ. pramod muthalik ಅವರು ಸಿಕ್ಕಾಪಟ್ಟೆ ಸಿಟ್ಟಾಗ್ಬಿಟ್ಟಿದ್ದಾರೆ. 26 ಮನೆಗಳ ಸಾವಿನ ಕಣ್ಣೀರು ಇದುವರೆಗೂ ಕೂಡ ಆರಿಲ್ಲ. ಇಂಡೋ ಪಾಕ್ ಮ್ಯಾಚ್ಗೆ ಮುತಾಲಿಕ್ ಕೆಂಡ ಕಾರಿದ್ದಾರೆ. ಈ ಸಂದರ್ಭದಲ್ಲಿ ಮಾನ ಮರ್ಯಾದೆ ಬಿಟ್ಟು cricket ಆಡ್ತಾ ಇದ್ದಾರೆ. ಹಣಕ್ಕೋಸ್ಕರ ಪಾಕಿಸ್ತಾನದ ಜೊತೆ cricket ಆಡ್ತಿದ್ದಾರೆ ಇವರು. ಬಿಸಿಸಿಐ, ಐಸಿಸಿನವರ ಮಕ್ಕಳು ಯಾರೂ ಸತ್ತಿಲ್ಲ, ಅದಕ್ಕಾಗಿ ಪಾಕಿಸ್ತಾನದ cricket ಆಟ ಆಡ್ತಿದ್ದಾರೆ ಅಥವಾ ಪಾಕಿಸ್ತಾನದ ಜೊತೆಗೆ cricket ಆಡ್ತಿದ್ದಾರೆ. ದಾವಣಗೆರೆಯಲ್ಲಿ pramod muthalik ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ನೋಡಿ.
cricket ಮ್ಯಾಚಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಮಾಡಿದಂತ ದ್ರೋಹ, ಆ 26 ಹೆಣಗಳ ಮೇಲೆ ಇವರು cricket ಆಡ್ತಾ ಇದ್ದಾರೆ. 26 ಮನೆಗಳಲ್ಲಿ ಇನ್ನೂ ಕಣ್ಣೀರು ಆರಿಲ್ಲ. ಕೇಂದ್ರ ಸರ್ಕಾರದ ಬಿಸಿಸಿ ಮತ್ತು ಐಸಿಸಿ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನಾಚಿಕೆ, ಮಾನ, ಮರ್ಯಾದೆ, ಸ್ವಾಭಿಮಾನ, ದೇಶಾಭಿಮಾನ ಬಿಟ್ಟು ನೀವು cricket ಆಡ್ತೀರಿ pakistan ಜೊತೆಗೆ. 78 ವರ್ಷದಲ್ಲಿ ಎಷ್ಟು ರಕ್ತ ಹರಿಸಿದಾರೆ, ಎಷ್ಟು ಟೆರರಿಸ್ಟ್ಗಳಾಗಿ ಹುಟ್ಟಾಕಿದಾರೆ, ನಿಮ್ಗೇನು ಕಲ್ಪನೆ ಇದೆ? ಪಹಲ್ಗಾಮ್ದಲ್ಲಿ ಏನಾಯ್ತು? ಇನ್ನೂ ಆರಿಲ್ಲ ರೀ ಅವ್ರ ಮನೆಗಳಲ್ಲಿ. 5 ತಿಂಗಳಾಯ್ತು ಅಷ್ಟೇ, 5 ತಿಂಗಳಾಗಿದೆ. ನಾನು ಬೆಂಗಳೂರಲ್ಲಿ ಅವ್ರ ಮನೆಗೆ ಮೊನ್ನೆ ಹೋಗಿದ್ದೆ. ಒಂದು ವಾರದ ಹಿಂದೆ ಮನೆಗೆ ಹೋದ್ರೆ ಅವ್ರ ತಂದೆ ತಾಯಿ ಇನ್ನೂ ಅಳ್ತಾ ಇದಾರ್ರಿ. ಈಗ ಅಂಥ ಕಣ್ಣೀರ್ ಕಾಣದೆ ನೀವು ಬರೇ ದುಡ್ಡಿಗೋಸ್ಕರ ಆ ಪುಟಕೋಸಿ pakistan ಜೊತೆಗೆ ಆಟ ಆಡ್ತೀರಿ ಅಂತಂದ್ರೆ ಯಾವ ಮಟ್ಟಕ್ಕೆ ಬಂದಿದೆ?
ನಾನು cricket ಆಟಗಾರರು ಕೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟಿನ ಜಡ್ಜ್ ಇವತ್ತು ಜಡ್ಜ್ ಕೊಟ್ಟರು, ನಾವು cricket ಆಡ್ಲಿ ಅಂತ ಹೇಳಿದಾರೆ ಅವರು. ಅವ್ರು ಬ್ಯಾನ್ ಮಾಡಲಿಲ್ಲ. ನಾನು ಅವ್ರಿಗೂ ಹೇಳ್ತಾನೆ, ಜಡ್ಜ್ಗಳಿಗೂ ಹೇಳ್ತಾನೆ, cricket ಆಟಗಾರರು ಮತ್ತು BCCI ICC ಅವ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಮನೆ ಮಕ್ಕಳು ಸತ್ತಿಲ್ಲ, ಈ ಟೆರರಿಸ್ಟ್ ಗುಂಡಿನಿಂದ ನಿಮ್ಮ ಮನೆ ಮಕ್ಕಳು ಸತ್ತಿಲ್ಲ, ಅದಕ್ಕೆ cricket ಆಡ್ತಾ ಇದ್ರಿ ನೀವು, ಅದಕ್ಕೆ ನಮ್ಮ ದೇಶಕ್ಕೆ ದ್ರೋಹ ಬಗಿತಾ ಇದ್ದೀರಿ ಅಂತನ್ನುವಂತ ಹೇಳ್ತಾ ಇದ್ದೇನೆ. ಸೊ ಇವತ್ತ ರಾತ್ರಿ ನಡೆಯುವಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಹಿಂದೂಗಳಿಗೆ, ನೀವು ಟಿವಿ ಆನ್ ಮಾಡಬೇಡಿ, ಆಫ್ ಮಾಡಿ, ಬಹಿಷ್ಕಾರ ಹಾಕಿ ಅಂತ ನಾನು ಹೇಳ್ತಾ ಇದ್ದೀನಿ. ಪುಣ್ಯಕ್ಕೆ ಟಿಕೆಟು ಮಾರಾಟ ಆಗಿಲ್ಲ. ಹಿಂದಿನ ರೆಕಾರ್ಡು ಈಗಿನ ರೆಕಾರ್ಡ್ ನೋಡಿದ್ರೆ ಅರ್ಧಕ್ಕಿಂತ ಜಾಸ್ತಿ ಮಾರಾಟ ಆಗಿಲ್ಲ. ಎಸ್, ಇನ್ನೂ ಸ್ವಾಭಿಮಾನ, ಇನ್ನೂ ದೇಶಾಭಿಮಾನ ಜೀವಂತ ಇದೆ ಅಂತ ಅನ್ನೋದು ಇದೇ ಸಾಕ್ಷಿ.